ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾವು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ನೋಡಿ, ಇಲ್ಲಿ ಸಾಯಂಕಾಲ ದೀಪ ಹಚ್ಚಿದ್ದೀವಿ. ಸಾಯಂಕಾಲ ದೀಪ ಹಚ್ಚಿದ್ದೀವಿ. ಇಲ್ಲಿ ನೋಡಿ ಅಮ್ಮ ಏನು ಮಾಡ್ತಿದ್ದೀರಾ ಅಮ್ಮ?
ನಾನು ಪಾತ್ರೆ ತೊಳೆದೆ, ಗ್ಯಾಸ್ ಕಟ್ಟಿ ತೊಳ್ಕೊಂಡೆ, ಗ್ಯಾಸ್ ತೊಳ್ಕೊಂಡೆ. ಇದು ರೊಟ್ಟಿ ಮಾಡ್ತೀನಲ್ಲ ದಿನ, ಅದು ಹತ್ತದ ಹೋಗಲ್ಲ ಗ್ಯಾಸ್.
ಹ್ಞೂ ಹೌದಾ ಅಮ್ಮ?
ಫ್ರೆಂಡ್ಸ್, ನಿಮಗೆ ಒಂದು ಇವತ್ತು ವಿಶೇಷ ಇದೆ.
ಅಮ್ಮಂಗೆ ಹೇಳಕ್ ಬರಲ್ಲ, ಯಾಕಂದ್ರೆ ಸರ್ಪ್ರೈಸ್ ಇದೆ ಇವತ್ತೊಂದು.
ಏನ್ ಸರ್ಪ್ರೈಸ್?
ಹಾ,
ಸರ್ಪ್ರೈಸು ತೋರಿಸ್ತೀನಿ ನಿಮಗೆ ಆಮೇಲೆ. ತುಂಬ ದೊಡ್ಡ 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 ಸರ್ ಎಂತ ಸರ್ಪ್ರೈಸು,
ಅದೇ ಸರ್ಪ್ರೈಸ್.
ಸರ್ಪ್ರೈಸ್
ಸಬ್ಸ್ಕ್ರೈಬ್ ಅಂದ್ಬಿಡಿ ಸುಮ್ಮನೆ. ಏನಮ್ಮ ಈ ಎರಡೆರಡು ಕ್ಯಾರೆಟ್ ಕೊಟ್ಟಾರ?
ನೋಡಿ, ಅರ್ಧ ಕೆ ಜಿ ಐವತ್ತು ರೂಪಾಯಿ ಅಂತಿದ್. ಬಟಾಣಿ ಬರೇ ಇದು ಅದಾವ, ಎಳಿ ಅದಾವ, ಬೀಜನೇ ಬಲ್ತಿಲ್ಲ. ಈಗ ಈಗ
ಅವ್ರೇನು ಬೇಕಂತಲೇ ಹಾಕ್ಕೊಟ್ರೆ ಏನು ಕತ್ತಿ?
ಈಗ ಒಟ್ಟು ಮೇ ಈಗ ಎಳಿನೇ ಅದಾವ.
ಅಪ್ಪ ಬರೀ ಎಳಿ ಬೀಜ ತಂದಿಲ್ಲ.
ಏನು ಮಾಡ್ತಾ ಇದ್ರಮ್ಮ? ಹ್ಞೂ ಹಣ್ಣು ತಿಂತವ್ರೆ ನೋಡಿ ಫ್ರೆಂಡ್ಸ್, ನನ್ನನ್ನು ಬಿಟ್ಟು ಅಪ್ಪ ಮಗಳು ಇಬ್ಬರು ನೋಡಿ.
ಸೀತಾಫಲ.
ಕೇಳಿದ ಮೇಲೆ ಕೊಡ್ತಾರೆ ಫ್ರೆಂಡ್ಸ್, ನಂಗೆ ಇಷ್ಟ ಇಲ್ಲ, ಬೇಡ. ನಾನು ತರಕಾರಿ ಕಟ್ ಮಾಡ್ತಾಯಿದ್ದೀನಿ, ಹಣ ಹಾಲು ಕಾಯಿಸ್ಬೇಕು. ತರಕಾರಿ ಕಟ್ ಮಾಡಿಡ್ತಾಯಿದ್ದೀನಿ, ಪಲಾವ್ ಮಾಡೋಣ ಅಂತ. ನಾನು ಮೊನ್ನೆ ಪಲಾವ್ ರೆಸಿಪಿ ಹಾಕಿದ್ದೆ, ತುಂಬಾ ಚೆನ್ನಾಗಿತ್ತು. ಅದೇ ರೆಸಿಪಿ ಮತ್ತೆ ಕೇಳಿದ್ದಾರೆ, ಅದಕ್ಕೆ ಬ್ಲಾಗಲ್ಲಿ ಹಾಕ್ತಾಯಿದ್ದೀನಿ. ಜಾಸ್ತಿ ತರಕಾರಿ ಏನು ಹಾಕಲ್ಲ ನಾನು, ಮೀಡಿಯಮ್ ಆಗಿ ಮಾಡೋದು. ಅದೇ ನಾನು ತೊಗೊಂಬಂದಿರೋ ಬಟಾಣಿನೇ ಇಷ್ಟ ಆಗಿಲ್ಲ ಫ್ರೆಂಡ್ಸ್. ಯಾಕಂದರೆ ಬಟಾಣಿಯಲ್ಲಿ ಬಟಾಣಿನೇ ಇಲ್ಲ, ಸಿಪ್ಪೆ ಮಾತ್ರ ಇದೆ. ಇದಕ್ಕೆ ಯಾರಾದರೂ ಬಟಾಣಿ ಅಂತಾರ, ವಟಾಣಿ ಅಂತಾರ, ಬಟಾಣಿ ಅಂತಾರ ಗೊತ್ತಿಲ್ಲ. ಅದರ ಒಳಗಡೆ ಮಾತ್ರ ಏನೂ ಇಲ್ಲ.
ಬನ್ನಿ, ಗ್ಯಾಸ್ ಆಫ್ ಮಾಡು, ಗ್ಯಾಸ್ ಆಫ್. ಹಂಗೆ ಬಾ, ಒಂದ್ ಐದು ನಿಮಿಷ.
ಅಮ್ಮ ಫೇಸೇ ಕಾಣಿಸ್ತಾ ಇಲ್ಲ.
ಕಟ್ ಮಾಡಿ ನಾನೇ ಬಂದೆ ಬ್ಯಾಗ್ ತಗೊಂಡು ಊರಿಂದ.
ಅಯ್ಯೋ,
ಅಲ್ಲ, ಎಷ್ಟೊತ್ತಾಯ್ತು?
ಅಲ್ಲಿ ತೋರ್ಸ್ ಮೊದ್ಲ ಮಳೆ ಮೈಯ ಕರ್ಕೊಂಡ್ ಬಂದಿದ್ದನ್ನ.
ತುಂಬಾ ಸಿಂಪಲ್ ಆಗಾಯ್ತು ಟೀ ಚಾ.
ಬರ್ರಿ ಟೀ ಕುಡಿಯೋಣ, ಬಿಸಿ ಬಿಸಿ ಟೀ. ಸಿಕ್ಕಾಪಟ್ಟೆ ಕೋಲ್ಡ್ ಆಗ್ಬಿಟ್ಟೈತಿ. ಬಿಸಿ ಟೀ ಮಾಡ್ಕೊಟ್ರೆ ಟೀ ಕುಡಿಯೋಣ.
ಟೀ ಸರಿಯಾಗಿಲ್ಲ ನನ್ಗೆ ಗೊತ್ತು.
ಏ ಇಲ್ಲ,
ನಾನು
ಈ ಕಡೆ ಸ್ವಲ್ಪ ನೋಡ್ರಲ್ಲ ಅಮ್ಮ,
ಸನ್ನೆ ತೋರ್ಸು, ಅವ್ರನ್ನ ತೋರ್ಸು.
ಎಲ್ಲಾನು ತೋರಿಸ್ಲಿತ್ತು.
ರಾತ್ರಿ ಹತ್ತು ಗಂಟೆಗೆ ಬಂದಾರ.
ಹ್ಮ್.
ಬೀಗರು ಬರೋ ಟೈಮ್ ಇದು.
ಬೆಳಗ್ಗೆ ಬರೋಣ, ಬೆಳಗ್ಗೆ ಹೋಗೋಣ ಅನ್ಕೊಂತಿದ್ದ ಗೊತ್ತೈತೆ.
ಬೀಗ್ತಿ ಬರೋ ಟೈಮ್ ನೋಡ್ರಿ, ರಾತ್ರಿ ಹತ್ತಕ್ಕೆ.
ಉಳ್ಕೊಂತೀವಿ ರಾತ್ರಿ ಹತ್ತಕ್ಕೆ ಬಂದು ಉಳ್ಕೊಂತೀವಿ, ಮಧ್ಯಾಹ್ನ ಬಂದು ಮಧ್ಯಾಹ್ನ ಹೋಗ್ಬಿಡ್ತೀವಿ.
ನಾನು ನಾನು ಅದಕ್ಕೆ ಭಾಳ ಒತ್ತಾಯ ಮಾಡ್ತಲ್ಲ.
ಬರೀ ಇದೇ ತಲೆ ತಿಂತಾನ ನೋಡು.
ಬರ್ತಡ ಅಂದ್ಮೇಲೆ ಪಾರ್ಟಿ ಇರ್ತಾವ, ಮತ್ತೆ ಇಲ್ಲಿ ಸ್ವಲ್ಪ ತಿಂದು ಹೋಗಿ ಅಲ್ಲಿ ಅರ್ಧಂಬರ್ಧ ಆಗ್ಬಾರ್ದು.
ಆ ಥರ ಇಲ್ಲ, ಆ ಥರ ಇಲ್ಲ, ಇದು ಬೇರೆ ಇರುತ್ತೆ, ಅವ್ರ ಪಾರ್ಟಿ ಬೇರೆ ಇರುತ್ತೆ.
ಹೌದಾ? ಹೌದಾ?
ಏನು ಇಲ್ಲ ಊಟ ಮಾಡ್ಕೊಂಡು ಹೋಗ್ರಿ ಮತ್ತ.
ಇಲ್ಲ, ಅದೇ ಈಗ ಬರೋಣ, ಬಾಯ್. ಬರ ಹೋಗೋಣ.
ಹ್ಞೂ ಹ್ಞೂ
ಹೌದು ಯಪ್ಪ, ನಾನು ಇದು ಎಷ್ಟು
ನಮ್ಮ ರೋಡ್ ಇಷ್ಟು ಬೆಳಕಿದ್ರು ಕತ್ಲೆ ಕತ್ಲೆ ಕಾಣಿಸುತ್ತಲ್ಲಮ್ಮ. ಓ, ನಮ್ಮ ಲೈಟ್ ಇಲ್ಲ.
ಅದು ರೂಟ್ ಹೆಂಗೆ ಹೆಂಗೆ ತೋರ್ಸ್ಯಾರ ಹಂಗೆ ಹೆಂಗೆ ಬಂದ್ರೇನು?
ಹ್ಮ್
ಹುಷಾರು. ಓಕೆ ಬಾಯ್.
ನಾಳೆ ನಾನು ರೈಟ್.
ಹ್ಞೂ
ನನ್ನ ಫೋನ್ ಎಲ್ಲಿಟ್ಟೆ ನಾನು?
ಬಾಗಲಿಟ್ಟಿಲ್ಲ.
ಹ್ಮ್
ನಾನು ಫೋನ್ ಮಾಡಿ ಮಾತಾಡಿದ್ರಲ್ಲಿ ಎಲ್ಲಿಟ್ರ? ಅವ್ನು ಕಿಶನ್ ಹಾಕೊಂಡು ಹೋದ್ನೆ ನೋಡ್ರಿ.
ಅಯ್ಯೋ
ಹೌದಾ?
ಇಲ್ಲ ಇಲ್ಲ ತಡಿ, ಬ್ಯಾಗ್ನಲ್ಲಿ ಇಟ್ಟಿದ್ದೆ, ಬ್ಯಾಗ್ನಲ್ಲಿ ಇಟ್ಕೊಂಡು ಮಾತಾಡ್ದೆ.
ಇನ್ನ ಈಗ ಇಲ್ಲಿ ಮಾತಾಡಿದ್ರಲ್ಲ ಮನೆ ಮೇಲೆ ಬಂದು ಹಾಕೊಂಡ್ರ ನಂಗೆ ಐತ್ ನನಗೆ.
ಇಲ್ಲಿ ಬ್ಯಾಗ್ನಲ್ಲಿ ಇಟ್ಕೊಂಡೆ ಮಾತಾಡ್ದೆ ನಾನು. ನೀನ್ ಕಾಲಿಂಗ್ ಮಾಡ್ದೆ, ಆಮೇಲೆ ಕೊಡೋ ಇಲ್ಲ ಅಂತಂದ್ರೆ
ಹಾ ಅದೇ
ಹ್ಞೂ ನಾನು ವೀಡಿಯೋ ಆನ್ ಮಾಡಿಟ್ಟಿದ್ದೀನಿ ಅಮ್ಮ.
ನಾನು ಈರುಳ್ಳಿ ಕಟ್ ಮಾಡ್ತಾ ಇದ್ದೀನಿ, ಹಾಗೆ ಮಾತಾಡ್ತೀನಿ. ಇವಾಗ ವಿಜುಗ ಏನು ಮಾಡೀನಂತ ಉಪ್ಪು ಜಾಸ್ತಿ ಹಾಕಿ ಅನ್ನ ಮಾಡೀನಿ.
ಸಿಟ್ಟು ಬಂದಿದೆ ಸ್ನೇಹಿತರೆ. ಸಿಟ್ಟು ಬಂದ್ಬಿಟ್ಟು ಉಪ್ಪು ಜಾಸ್ತಿ ಹಾಕಿ ಅನ್ನ ಮಾಡ ನೋಡ್ರಿ, ಇಂಥ ನಾದ್ನಿರ್ಬೇಕಂತ.
ಈ
ಅದು ಎಷ್ಟು ಸೇಟ್ ಇಟ್ಕೊಂಡು ಕುಂತ, ಸ್ವಲ್ಪ ಬರೋದ್ ಲೇಟ್ ಆಯ್ತು ನಂದು, ಅದಕ್ಕೆ ಸಿಟ್ಟಿಗೆ ಉಪ್ಪು ಜಾಸ್ತಿ ಹಾಕಿ ಉಪ್ಪು ಹಾಕಿರುವಂತ ತಿನ್ನಿಸ್ತಾಳೆ.
ಈಗ ಮೊಸರು ಬಜ್ಜಿ ಮಾಡ್ತೀನಿ, ಅದಕ್ಕೆ ಖಾರ ಜಾಸ್ತಿ ಹಾಕ್ತೀನಿ.
ನಾಳೆಗೆ ಹೋಗುವವರೆಗೂ
ನಾಳೆ ಹೋಗಿರಬಾರ್ದು.
ಯಪ್ಪ ಸಿದ್ದು ಯಾವಾಗ ಬೆಳಗ್ಗೆನೆ ಹೇಳೋಣ ಅವನು ಅತ್ತಿ ಇದು.
ಅಕ್ಕ ಹುಷಾರಕ್ಕ ಸಿದ್ದು.
ಹ್ಮ್ ಯಾವಾಗ ನಮ್ದು ದಿನ ಇದ್ದೇ ಇರ್ತೈತಿ.
ಹ್ಮ್ ಹೌದು.
ನಾನು ಫೋನ್ ಕಟ್ ಮಾಡ್ಬಿಟ್ಟೆ, ನನ್ನ ತಮ್ಮ ಸಿಟ್ಟಿಗೆ.
ಹ್ಮ್ ಅದೇ ಹೋದಲ್ಲ, ಅದೇ ಅಂದೆ ಸಿದ್ದುಗ, ಮತ್ತೆ ಹಿಂಗಂತಂದ. ಹೌದಪ್ಪ, ಎಲ್ಲಿ ನಿಂತ ಇದು ಮಾಡ್ತಾರ ನಂಗೆ ಐತ್ ನನ್ಗೆ.
ಹ್ಞೂ ಹ್ಞೂ.
ಗಂಟು ಕೊಡತ್ತ ಬ್ಯಾಗ್ ಅಂತ ಅದಕ್ಕೆ ನನ್ನ ಮನ್ಯಾಗ ಅವು ಸೋಫಾ, ನಮ್ಮ ಮನ್ಯಾಗ ಡಬ್ಬ್ಯಾಗ ಅವು ಸೋಫಾ.
ತಗೋರಿ ಪ್ರಸಾದ ಕೊಡ್ತೀನಿ. ಆದ್ರೂ ನನ್ ಚಟ ಐತೆ ತೆಗೆದು ಹಾಕೊಳ್ಳೋದು.
ಅಲ್ಲಿ ತಿರ್ಲಿಕ ಅಲ್ಲೆಲ್ಲ ಚುಟು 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 ಮಾಡ್ತಾವ.
ಹಂಗಲ್ಲ, ತಿಂದು ಡೈಜೆಷನ್ ಆಗುತ್ತೆ ನನ್ಗ, ತಿನ್ನಿಲ್ಲ ಡೈಜೆಷನ್ ಆಗೋದೇ ಇಲ್ಲ.
ಹಾ ನನಗ ಅದು ತಿಂದಿ ಊಟ ಮಾಡಿದ್ಮ್ಯಾಗ ತಿಂದಿಲ್ಲ ಅಂದ್ರೆ ಅಲ್ಲಿ ಕಟ್ಟ ಚುಟು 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 ಮಾಡ್ತಾವ. ತಂಬಾಕು ತಿನ್ನೋರ್ ಹೆಂಗ್ ಮಾಡ್ತಾರ ಹಂಗ ಆಗ್ತದ ನನಗೆ.
ಹ್ಮ್ ತಂಬಾಕು ಅಡಿಕ್ಟ್ ಆದಂಗ.
ಯಾವಾಗ ತಿಲ್ಲಿ ಯಾವಾಗ ಬಿಡ್ಲಿ ಅನ್ನಂಗ ಮಾಡಿ ಮಾಡಿ ಡಬ್ಬಿನೇ ಖಾಲಿ ಮಾಡಿ ಇಟ್ಟಿನ. ಊಟ ಆಯ್ತು ಫ್ರೆಂಡ್ಸ್, ಊಟ ಮಾಡಿ ಸೋಪ್ ಹಾಕೊಳತ್ತೀನಿ ನೋಡಿ. ಸಣ್ಣ ಸೋಪ್, ಇಲ್ಲಿ ದಪ್ಪ ಸೋಪ್ ಬರ್ತಾವಲ್ಲ, ಇವು ಸಣ್ಣದಾವ ಸಾಕು.
ಶಿಂಗೆ ತೊಗೊಂಡ್ ಅಡಿಕೆ.
ಏನ್ ಚಿಕನ್ ಇರುತ್ತೆ, ತಪ್ಪು ಇರ್ತೈತಿ, ಗೊಬ್ಬರ ಇರಲ್ಲ. ತಿಂಡಿ
ಬಾಯ ಸ್ವಲ್ಪ ಮಾತಾಡಕ್ ಬರ್ಲಿ. ಊಟ ಆಯ್ತು ಫ್ರೆಂಡ್ಸ್, ಇವಾಗ ಅಷ್ಟೇ.
ಪಾಚ್ಕೊಳ್ಳೋದು ಅಷ್ಟೇ.
ಬಂದ್ರು ಕಾದು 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 ಅಂತೂ ಬಂದ್ರು, ಬರ್ತಾರಲ್ಲ ನನಗಾಯ್ತು ಬಂದ್ರು. ಊಟ ಮಾಡಂದ್ರ ಇಟ್ಟ ಊಟ ಮಾಡ್ಯಾರ.
ತೋ ಅಲ್ಲಿ ಗುಳಿಗೆ ಕೊಂಡು.
ಸಿಟ್ಟಿಗೆದ್ದು ಸ್ನೇಹಿತೆ ಸ್ನೇಹಿತೆ ಬೇಡ, ನಾನು ನೀವು ಸಿಟ್ಟಿಗೆದ್ದು ಉಪ್ಪು ಬಕ್ಕಳ ಕೇಳ್ರಿ, ಹೆಂಗ ತಿನ್ನೋದಾಗತ್ತೆ ಹೇಳ್ರಿ ನೋಡೋಣ.
ಊಟ ಮಾಡ್ಲಾರ್ದ ನೆಪ ಇದು.
ಸುಮ್ಮನೆ ಸ್ನೇಹಿತರೆ, ಏನಿಲ್ಲ, ಪಲಾವ್ ಮಾಡಿದ್ರು. ನಾನು ಅವ್ರಿಗೆ ಒಂದೇ ಒಂದ್ ಮಾತು ಹೇಳಿದ್ದೆ, ನನಗೆ ಇದು ತುಂಬಾ ಇಷ್ಟ ಆಯ್ತು, ಬಂದ ಮಾಡ್ಕೊಡ್ಬೇಕಂತ ಹೇಳ್ಬಿಟ್ಟು. ಸೂಪರ್ ಮಾಡಿದ್ರು. ರಾಯ್ತಾ ಮಾಡಿದ್ರ ಜೊತೆಗೆ ಸರಿಯಾಗಿ ಬ್ಯಾಟಿಂಗ್ ಮಾಡಿದೀನಿ, ಹೊಟ್ಟೆ ಫುಲ್ ಆಗೈತಿ.
ತಿಂದಿಲ್ಲ, ಮಾಡೋದೊಂದು ಹೋಯ್ತು.
ಇವಾಗ ಒಂದ್ ತಾಸು ವಾಕಿಂಗ್ ಮಾಡಿದ್ರ ಸರಿ ಹೋಗ್ತಾ.
ಏನಿಲ್ಲ, ಎಷ್ಟೇ ಐತಿ. ಓಕೆ ಫ್ರೆಂಡ್ಸ್, ಮತ್ ನಾಳೆ ಬ್ಲಾಗ್ ಸಿಗೋಣಂತ. ಇವತ್ತಿನ ಬ್ಲಾಗ್ ಇಷ್ಟೇ ಲಾಸ್ಟ್. ಹನ್ನೊಂದು ಗಂಟೆ ಐತಿ ನೋಡ್ರಿ ಅಲ್ಲಿ.
ನಮ್ಗೆ ಹನ್ನೆರಡು ಗಂಟೆ ಆದ್ರೂ ಓಕೆ ನಡೀತೈತಪ್ಪ, ಆದ್ರೂ ನೀವು ಜಲ್ದಿ ಮಲ್ಕೊಂತೀರೇನ?
ಇಲ್ಲ, ಈಗ ಮುಗೀತಲ್ಲ ಇನ್ನು ಇನ್ನು ಮತ್ತೆ ಮುಕ್ಕೊಂಡ ಮೇಲೆ ನಿದ್ದೆ ಹತ್ತಬೇಕಾದ್ರೆ ಮತ್ತೆ ಒಂದು ತಾಸು.
ಹ್ಮ್ ನಮ್ಗೆಲ್ಲ ದಿನ ಹನ್ನೆರಡು ಗಂಟೆ ಒಂದು ಗಂಟೆ.
ಓಕೆ, ಬಾಯ್, ಗುಡ್ ನೈಟ್ ಎಲ್ಲರಿಗೂ. ಮುಂಜಾನೆ ನೋಡೋರಿಗೆ ಗುಡ್ ಮಾರ್ನಿಂಗ್, ಮಧ್ಯಾಹ್ನಕ್ಕೆ ನೋಡೋರಿಗೆ ಶುಭ ಮಧ್ಯಾಹ್ನ, ರಾತ್ರಿ ನೋಡೋರಿಗೆ ಶುಭ ರಾತ್ರಿ.
ಬಾಯ್. ಹ್ಮ್.